ಲಕ್ಷ್ಮಕ್ಕ, ಈ ಪಾರಕ್ಕನ ಮನಿ ಯಾವಾಗಿದ್ರು ಹಾಳು ಸುರಿತೈತ್ವಾ ಒಂದ್ ಅಳತಿ. ಹಾ ಯವ್ವ ರೇಣಿ, ಆಕಿ ಮನಿ ಹಾಳಾರ ಸುರಿವಲ್ದ ಇನ್ನೊಂದರ ಸುರಿವಲ್ದ ಯವ್ವ. ಕರಿ ಬರ್ತಾಳನ ನೋಡು. ಒಳಗದಾಳಂದ್ರ ಏನ್ರ ಮಾಡ್ಕೊಂಡ್ ತಿನ್ನಾಕತ್ತಿರ್ಬೇಕ ಲಕ್ಷ್ಮಕ್ಕ ಆಕಿ. ಇಲ್ಲಂದ್ರ ಗೂಗಿ ಕುಂತಂಗ ಬಾಗಿಲಿಗೆ ಕುಂದಿರ್ತಾಳ. ಕೇಳ್ರಿ ಬರ್ತಾರನ ಇಲ್ಲ ರೇಣಕ್ಕರ. ಮ್ಯಾಕ್ ಹೋಗೇತಿ ಬಸ್, ಯಾಡ ಸ್ಟಾಪ್, ಮತ್ ಹೊಳ್ಳಸ್ಕೊಂಡ್ ಹೊಳ್ಳಿ ಬರ್ತಾನ. ಪರಕ, ಏ ಪರಕ, ಲೇ ಪಾರವ್ವ, ಅದೇನ ಒಳಗ ಯಾವ್ಯಾಕಿ ಬಂದ್ಲ ಯವ್ವ? ಒಂದೆರಡು ಚುಮ್ಮರಿ ಹಚ್ಕೊಂಡ್ ತಿನ್ನಾಕತ್ತಿದ್ಯಾ, ಒಕ್ಕರ್ಸಿದು ನೋಡು. ಅದಾರನ ಇಲ್ಲಿ ಬಿಡ್ರಿ ಅವ್ರು ಒಳಗ. ಪಾರುಂದು ಅಕ್ಕ ಒಳಗಿಲ್ಲ ಅನಸ್ತೈತ್ ನೋಡ್ರಿ ಮತ್ತ, ಇಲ್ಲಂದ್ರ ದನಿಗ ಕೇಳಿ ಹೊರಗ್ ಬರ್ತಿದ್ರ. ಅಯ್ಯ, ಆಕಿ ಎಲ್ಲಿ ಹೋಗಿಲ್ಲ, ಒಳಗದಾಳ. ಆಕಿ ಮನ್ಯಾಗಿಲ್ಲ ಅಂದ್ರ ಒಟ್ಟ ಕದ ಬಿಟ್ಟು ಹೋಗೋದಿಲ್ಲ, ಕೀಲಿ ಹಾಕೊಂಡ ಹೊರಗ್ ಬರ್ತಾಳ. ಬರೀ ನಳಕ್ಕ ನೀರ್ ಹಿಡಿಯಕ್ ಬಂದ್ರ ಓಸು ಬಾಗ್ಲಕ್ಕ ಒಂದೊಂದ್ ಚಾವಿ ಹಾಕಿರ್ತಾಳ. ಇನ್ನ ಬಾಗ್ಲ ತೆಗೆದು ಮನಿ ಬಿಟ್ಟು ಹೋಗ್ತಾಳ ಆಕಿ. ಪಾರವ್ ಬಂದು ಮೂವತ್ತು ವರ್ಷ ಆತ ಗಂಡನ ಮನಿಗ್ ಬಾಳೆ ಮಾಡಕ್ ಬಂದ, ಒಂದ್ ದಿನಾನು ಈಕಿ ಮನ್ಯಾಗ ಒಂದ್ ಬೆಕ್ಕ ಬಂದ್ ಹಾಲ್ ಕುಡ್ದಿಲ್ಲ ನೋಡು. ಕದಾ ತೆಗೆದು ಮರ್ತೀವಿ ಅಂದ್ರ ಬೆಕ್ಕ ಒಳಗ್ ಬರ್ತೈತಿವ. ಈಕಿ ಕದಾನ ತೆಗಿಯಂಗಿಲ್ಲ. ಯಾವಾಗ ಬೆಕ್ಕ ಬರ್ಬೇಕ, ಯಾವಾಗ ಹಾಲ್ ಕುಡಿಬೇಕ? ಇವ ಕಿಲಿಬಿಲಿ ಕಿಲಿಬಿಲಿ ಅಂತಾರ. ಓಸುರು ಬಂದ್ಗಿಂದಾರ ಏನ ಯವ್ವ? ನಾನಾರ ಒಂದ್ ಹತ್ತು ಕಾಳು ಚುಮ್ಮರಿ ಹಚ್ಕೊಂಡೇನಿ, ಇವ್ ಕೆಲ್ ಕೊಡಾಕ್ ಹೋಗ್ಲಿ ತಡಿ ಸುಮ್ನ ಓ ಅನ್ನಂಗೆ ನಾನು ತಣ್ಣಗ ಗಪ್ಚುಪ್ ತಿಂದ ಹೊರಗೆ ಹೊಕ್ಕನಿ. ಅಡಿಗೆ ಮನಿ ಬಾಗ್ಲ ತೆಗೆದಿಟ್ಟು ಎಲ್ಲಿ ಹೋಗುದಿಲ್ಲ ಆಕಿ. ಅಡಿಗೆ ಮನಿ ಬಾಗ್ಲ ತೆಗದತ್ತಂದ್ರ ಒಳಗದಾಳೆ ರೇಣಿ. ಒಂದ್ಸಲಪ ಮುಂದ್ ಹೋಗಿ ಒದರ್ರಿ ರೇಣುಂದು ಅಕ್ಕ, ಹೊತ್ತಾಗ್ತೈತಿ ಮತ್ ಹೋಗಾಕ. ಏ ಪರಕ, ಒಳಗದೇನ ಯವ್ವ? ದಿಬರ್ದಿಂಡಿ ರೇಣಿ ಅಡಿಗೆ ಮನೆಗೆ ಬಂದ್ ನೋಡ ಯವ್ವ. ಯವ್ವ ಹೆಚ್ಚಿನ ಖೊಜ್ಜ ಅದಾಳ ಈ ಕೆನ್ಕ್ರು. ತಡಿ, ಚುಮ್ಮರಿ ತಾಟ ಮಣಿ ಬುಡ್ದಾಗ ಇಡ್ತಾನಿ, ಮತ್ತ ನೋಡಿ ಗಿಡಿಯಾರ. ನಾ ಅಡಿಗೆ ಮನಿ ಬಿಟ್ಟು ಹೊರಗ್ ಹೋಗ್ಲಿಕ್ರ ರೇಣಿಗೆ ಸ್ವಾದಿಲ್ಲ ಸೊನ್ನಿಲ್ಲ ಯವ್ವ. ಇನ್ನ ಅಡಿಗೆ ಮನಿಗೆ ಬರ್ತಾ ಒಳಗ ಒಳಗ ನೆಳ್ಳು ಬೀಳಾತತಿ. ಅದಾಳಿಕಿ ಬೇಕಂತ ಓ ಅನ್ವಲ್ ನೋಡ. ಲಕ್ಷ್ಮಕ್ಕ ಒಳಗ ಅದಾಳ ಪಾರಿ, ನೆಳ್ಳು ಬೀಳಾಕತ್ತತಿ ನೋಡು, ಒಳಗಿದ್ದು ಓ ಅನ್ನವಲ್ಲ. ಯವ್ವ ನೋಡಿಕಿನ ಬೆಂಡ್ಲಿನ ಇಷ್ಟು ಗಂಟ್ಲ ಹಾರ್ಕೊಂತೀವಿ. ಅಯ್ಯ ಹೋಗ್ಲಿ ಬಿಡ್ರಿ ರೇಣುಂದಕ್ಕ, ಪಾಪ ಏನ ತಿನ್ನಾಕ್ ಕುಂತಾರೋ ಅನ್ನಸ್ತೈತಿ, ಮತ್ತೆ ಕಿವಿಗ ಕೇಳಿಲ್ಲ. ಅಯ್ಯ ನಿನ್ನೊಂದ್ ಕತಿನಲ್ಲೇ ಪಾತವ, ಬಾಯಾಗ ತಿಂತಾಳ ಏನ ಕಿವಿಲಿ ತಿಂತಾಳ? ಸುಮ್ನೆ ತಣ್ಣಗ ಹೊಂಟಿದ್ವಿ ಬಿಡ್ರಿ ಲಕ್ಷ್ಮಕ್ಕಾರ. ಹೋಗಿದ್ರ ಇಟ್ಟತ್ತಿಗೆ ಬಸ್ ಹತ್ತಿದ್ವಿ. ಸುಳ್ಳ ಬರ್ತಾರ ಏನಿಲ್ಲ, ಖಾಲಿ ನಿಂತ್ ಬಿಟ್ಟೇವಿ ಇಲ್ಲಿ ಬಂದ್. ಅಲ್ಲ ಮೀನಾಕ್ಷಿ, ಆಕಿನೇನಾರ ಬಿಟ್ಟು ಹೋದ್ವಿ ಅಂದ್ರ ಓಸುರ್ನ ಹರ್ಕೊಂಡ್ ತಿಂತೈತೆ ಯವ್ವ. ಒಂದ್ ನಮನಿ ಶಡ್ರ ಮೂಳಿ ಇದ್ದಂಗ ಐತಿ ಯವ್ವ. ಪ್ಯಾಟಿಗ್ ಬಂತಂದ್ರ ಏನ್ ಖರೀದಿ ಮಾಡ್ತೈತೆ ಯವ್ವ? ಜಿಬ್ಬು ಮೂಳಿ ಬರೇ ಎಲ್ಲಾನು ರೇಟ್ ಕೇಳ್ತತಿ ಬಿಡ್ತತಿ, ರೇಟ್ ಕೇಳ್ತತಿ ಬಿಡ್ತತಿ. ಒಂದರ ಏನಾರ ಖರೀದಿ ಮಾಡೋದು ಜಲಂದಾಗ. ತಡಿವಾ ಇವಸ್ ಚುಮ್ಮರಿ ತಿಂದ ಹೊಕ್ಕನಿ. ಹ್ಞೂ ರೀ ರೇಣುಕರ, ನನಗದೇ ಚಿತ್ರಕ್ಕೈತಿ. ಇಲ್ಲಿಂದ ಹುಬ್ಬಳ್ಳಿ ಮಟನ ಬಂದಿರ್ತಾರ, ಒಂದ್ ಜಂಪರ್ ಪೀಸರ ತಗೊಳ್ಳೋದು. ಯವ್ವ ತಗೊಂಡ್ರ ತಗೋಲಿ, ಬಿಟ್ರ ಬಿಡ್ಲಿ. ಎಲ್ಲಾರು ಜಂಪರ್ ಪೀಸ್ ತರಾಕ್ ಹೊಂಟೇವಿ ಹೌದಾ? ಹಿಂದಾಗಡ್ಸೆ ಗೊತ್ತಾತಂದ್ರ ಸುಳ್ಳ ಒಂದಕ್ಕೆ ಕೆಡ ಮಾತಾಡ್ತಾಳ. ಎದಕ್ ಬೇಕ? ಬೇಕಾರ್ ತಗೋವಲ್ಲಕ, ಸಾಕಾರ ಬಿಡುವಲ್ಲಕ. ನಮ್ ಕೂಟ್ ಕರ್ಕೊಂಡ್ ಹೊಂಟೇವಿ ಹೋಗೋಣ. ಏನ್ ಬಸ್ ಟಿಕೆಟ್ ಇಲ್ಲ ಏನಿಲ್ಲ, ಫ್ರೀ ಐತಿ. ಅಲ್ಲೋ ಲಕ್ಷ್ಮಕ್ಕ, ನನ್ಗೇನ್ ವಿಚಿತ್ರ ಆಗಿಲ್ಲ. ಮೊನ್ನೆ ಧಾರವಾಡಕ್ಕೆ ಹೋಗಿದ್ವಲ್ಲ ಫಂಕ್ಷನ್ಗೆ, ಅವತ್ತ ಅವ ಕಂಡಕ್ಟರ್ ಆಧಾರ್ ಕಾರ್ಡ್ ತೋರ್ಸಮ್ಮ ಅಂತಾನ. ಆಧಾರ್ ಕಾರ್ಡ್ ಅವನ ಕೈಯಾಗ ಕೊಡುವಲ್ಲ, ಇಟ್ಟು ದೂರ ಹಿಡಿತಾಳ ಅವಂಗ. ಅವ ಯಾಕಮ್ಮ ಇದು ಯಾರ್ದಾರ ಬೇರೆದಾರ ತಂದಿಯನ ಅಂತಂದ ಅವ ನೋಡಿ. ಹಂಗಂದ್ ಕೂಳೆ ಯಾಕ್ರಿ ಸರ ನಂದ ಇದು ಕಾರ್ಡ್ ಅಂತಾಳ. ಕಂಡಕ್ಟರ್ನು ಬಲು ಬೆರಿಕಿದ್ದ, ಬಂದ ಬಿಟ್ಟವ. ಯಾರ್ದಾರ ಕದ್ಕೊಂಡ್ ಬಂದರಂಗ ಇಟ್ಟು ದೂರ ಹಿಡಿತಿಯಲ್ಲ, ಕೈಯಾಗ ತತಾ ಇಲ್ಲ, ನಿನ್ನ ಫೋಟೋ ಹೌದಾ ಅಲ್ಲ ನೋಡೋನು ಅಂತಾನ. ಹ್ಞೂನ್ರಿ, ಆ ಧಾರವಾಡದಾಗ ಹೂ ಮಾರವನ್ ಕೂಟ ಜಗಳ ತೆಗೆದ್ ಬಿಟ್ಟಾರ. ಹತ್ತು ರೂಪಾಯಿ ಮಾರ್ ಹೇಳ್ಯಾನು, ಮತ್ ಇವ್ರು ಕೇಳ್ತಾರು ಐದ್ ರೂಪಾಯಿ ಮಾರ್ ಕೇಳ್ಯಾರ. ಅವನು ಬಿಟ್ಟಿಲ್ಲ ನೋಡ್ರಿ. ಮತ್ತ ಯಾವಾಗ ಹೂ ಹಾಕೊಂಡಿ ಯವ್ವ ಚಿಗವ್ವ, ಹೋಗ್ ಶಾಣೆ ಅದಿ ಅಂತ ಬೈದ್ ಬಿಟ್ಟಾನ್ರಿ ಅವನು. ಅವಾಗ ಅಂತಾರು ಎರಡ್ ರೂಪಾಯಿ ಮಾರ್ ಸಿಗ್ತೈತ್ ನಮ್ಮ ಊರಾಗ, ನೀ ಯಾ ಮುಲ್ಲಾದಿಯ, ಐದ್ ರೂಪಾಯಿ ಕೊಡಾಕ್ ಬಂದ್ರುನು ಒಂದ್ ಮಾರ್ ಹೂ ಕೊಡುವಲ್ಲಿ, ಶಾಣೆ ಅದಿ ತಗೋ ನೀನು ಅಂತ ಬೈಯಾಕ್ ಕುಂತ್ ಬಿಟ್ಟಾರ್ರಿ ಪಾಪ ಗಣಮಾಗ. ಎರಡ್ ರೂಪಾಯಿ ಮಾರ್ರೆ ಹೂವ ಎಲ್ಲಿ ಸಿಗಲ್ಲ. ಹೂ ಮಾರವನ್ ಪುಣ್ಯ ಅಂತ ತಿಳ್ಕೊ ನೀನ. ಯಾಕ ಎರಡ್ ರೂಪಾಯಿ ಕೇಳಾಳ? ಮುಂಜಾನೆದ್ದು ಬಲಕ್ ಎದ್ದಿರ್ಬೇಕವ ಏನ, ಇಲ್ಲಂದ್ರ ಪುಕ್ಷಟಿ ಕೊಡು ಅನ್ನಕ್ಕೆದಾಳಕಿ. ಮೊನ್ನೆ ಮೂಲಿ ಮನಿ ಗಿರ್ಜಮ್ಮ ಬಿದ್ಬಿಟ್ಟಿತ್ತಂತ್ವ ಕಾಲ್ ಜಾರಿ ಬಚ್ಚಲಾಗ. ಅಯ್ಯ ಬಾಯ್ ಪೆಟ್ಟಾಗೈತೆ ಏನ ಅಂದ್ ಉಷ್ಟ್ರು ಕೂಡಿ ಮಾತಾಡ್ಸಕ್ ಹೋಗಿದ್ದೀವ. ಇಪ್ಪತ್ ಇಪ್ಪತ್ ರೂಪಾಯಿ ಹಾಕಿದ್ವಿ, ನೂರ್ ರೂಪಾಯಿ ಆತ. ಮತ್ತ ಬ್ರೆಡ್ ಪೌಂಡು, ಖಾರ, ಎರಡೆರಡು ಬಿಸ್ಕಿಟ್ ಬಂಡಲ್ ತಗೊಂಡಿವ. ತಗೊಂಡು ಹೊಂಟಿದ್ವಿ. ಹಂಗಾರ ಬರ್ತಿ ಅನ್ಲೇ ಪಾರವ್ವ ಅಂತ ಕೇಳಿದ್ವಿ. ಏನೇನ್ ತಗೊಂಡ್ ಹೊಂಟ್ರಿ ಅಂದ್ಲ. ತಲೆಗೆ ಇಪ್ಪತ್ತು ರೂಪಾಯಿ ಹಾಕಿ ಹಿಂಗೆಲ್ಲ ದಿನ್ಸ ತಗೊಂಡು ಹೊಂಟೇವ, ಹಂಗಾರ ಬರ್ತೀನ ಅಂತ ಕರೆದ್ವಿ, ಬಾ ಹೋಗಿ ಮಾತಾಡ್ಸ್ ಬರೋಣ ಅಂತಂದೆ. ಅವಾಗಂತ ರೇಣಿ, ಏಯ್ಯ ನನಗ ಯಾರ ಮನಿಗೂ ಬರೇ ಕೈಲೇ ಹೋಗಂಗ ಅನ್ಸಂಗಿಲ್ವಾ, ಗನ ಸುಮಾರದಂಗ ಅಕ್ಕತಿ, ತಡಿ ಹೊಸ ರೊಕ್ಕನಾರ ತಗೊಂಡ್ ಬರ್ತೇನೆ ಅಂತ ಹೇಳಿ ಮನಿಗ್ ಬಂದ್ಲ. ನಮಗನಸ್ತು ಒಂದ್ ಬ್ರೆಡ್ ಪೌಂಡ್ ಏನ್ರ ತಗೊಂತಿದ್ದಾರ ಒಂದ್ ಇಪ್ಪತ್ತು ರೂಪಾಯಿ ಕೊಟ್ಟೆ, ಅದಕ್ಕ ಮನಿಗೆ ರೊಕ್ಕ ತರಕ್ ಹೋಗ್ಯಾರಂತ ಮಾಡೇವ್ರಿ. ಮತ್ತೇನ್ ತಗೊಂಡ್ ಬಂದ್ಲ? ನಾನು ಏಕೋ ಬಾ ಹೋದ್ಲೆ, ಮತ್ತೆ ಅಂಗಡಿಗೆ ಹೋಗಿದಿ, ಇಷ್ಟು ನಮನಿ ತಗೊಂಡೇವಿ ಬಾ ಅಂತಂದ್ ಕರ್ಕೊಂಡ್ ಹೊಂಟಿವಿ. ಏನಂತಾಳ? ಅಯ್ಯ ಲಕ್ಷ್ಮಕ್ಕ, ಮೂಲಿ ಮನಿ ಗಿರ್ಜಮ್ಮ ಬ್ಯಾರೆ ಯಾರು ಅಲ್ಲ ಯವ್ವ, ನಮ್ಮ ಅವ್ವಗ ಖಾಸ ದಡ್ಡವನ್ ಮಗಳಾಗ್ಬೇಕ, ಮತ್ತ ನಮಗ ದಡ್ಡವ ಆಗ್ಬೇಕ, ಅದಕ್ಕ ಹೆಂಗ್ ಬರದ್ವಾ ಯವ್ವ, ಹಂಗ ಸುಮಾರಕ್ಕತ್ವಾ ಯವ್ವ, ಏನಾರ ಏನಾರ ಅಂದಾರ ಮತ್ತ ಬ್ಯಾಡ್ ತಡಿ ಹಿಡಿ ಅಂತಂದು ನನ್ನ ಕೈಯಾಗ ರೊಕ್ಕ ಇಟ್ಲ. ಒಂದ್ರ ಗಟ್ಟಿ ಚಿಲ್ಲರ್ ಇದ್ದು ರೇಣಿ, ಹಂಗಾರ ಪಕ್ಕ ಹತ್ತು ರೂಪಾಯಿನ ಕೊಟ್ಟಿರ್ತಾಳ ನಿನ್ ಕೈಯಾಗ. ಎಲ್ಲಿ ಹತ್ತು ರೂಪಾಯಿ ತರ್ತಿಲ್ಲ ರೇಣಿ, ಐದ್ ರೂಪಾಯಿ ಕೊಟ್ಟಾಳ ನನ್ ಕೈಯಾಗ. ನೋಡ್ದ್ಯಾ ಲಕ್ಷ್ಮಕ್ಕ, ಐದ್ ರೂಪಾಯಿ ಯಾವ ಮಕ ಇಟ್ಕೊಂಡ್ ಕೊಟ್ಟಿದ್ದಾಳಕಿ. ಮತ್ತ ಹೋಗಿಂದ ಹೇಳಾಕ್ ಕುಂತಾರು ಎಲ್ಲಾ ತಗೊಂಡ್ ಕ್ಯಾಸ, ಮತ್ತ ಅವ್ರಿಗೆಲ್ಲಾರ್ಗು ಕರ್ಕೊಂಡ್ ಬಂದೆ ನಾನ ಅಂತ ಹೇಳಿ ಅವ್ರದ್ ದೊಡ್ಡವಾಗ ಮುಂದ್ ಹೇಳಾಕ್ ಕುಂತಾರು. ನೋಡ್ದೆ ಆಕಿನ ಬೆಂಡ್ಲಿನ ತಗೊಂಡ್ ಹೋದರು ನಾವ ಹೋಗ ಮುಂದ ಒಂದ್ ಮಾತ ಬಿಟ್ಟು ಹೋಗ್ಬಾರ್ದಂತ ಕರ್ದೇವ, ಅಲ್ಲಿ ಹೋಗಿ ಮೂಳಿ ಹಿಂಗ್ ಹೇಳೈತಿ. ನೋಡ್ದೆ ಲಕ್ಷ್ಮಕ್ಕ, ನೋಡಿದಿ ಇಲ್ಲ, ಈಕಿನೇನ್ರ ಜೋಡ್ ಮಾಡ್ಕೊಂಡ್ ಹೋದ್ವಿ ಅಡ್ನಡಿ ಬಾಳೆನ. ಅಲ್ರಿ ರೇಣಕರ, ಇವ್ರು ಹೇಳಿದ್ರ ಅವ್ರ ಅಮ್ಮನ್ ಸಸ್ಯಾರ ನಂಬ್ಲಿಲ್ಲ. ಇದ್ರಕ್ ಮನ್ಯಾಂದ ಇವತ್ತಿಗೆ ಒಂದ್ ಕಪ್ ಚಾ ಎಂತದೈತಂತ ನೋಡಿಲ್ಲ ನಾವು, ಮುದುಕರಾದ್ವಿ. ಅದ್ರದೇನ್ ಹೇಳಿಯ ಅದೇನ್ ತಂದಿತ್ತ ಯವ್ವ, ಎಲ್ಲಾ ಇವ್ರ ತಗೊಂಬಂದಾರ, ಅವ್ರ ಕುಟ್ ಬಂದೆ ತಾನ ಬೆನ್ನತ್ತಿ ಅಂದ್ರ ಅವ್ರು. ಯವ್ವ ಯಾವ್ಸರ್ಲಿ ಚುಮ್ಮರಿ ತಿನ್ನಾಕತ್ರ ನುಡೇವಲ್ವು ಬಾಯಾಗ. ಹ್ಞೂನ್ಲಿ, ಆಮನು ಈಕಿ ಹಿತ್ತಲಾಗ ಎದ್ದು ಹೋಗಿದ್ಲ. ಅವಾಗ ಅಂದ ಬಿಟ್ಲ, ಇದ್ರದೇನ್ ಹೇಳಿಯ ಜಿಬ್ಬು ಮೂಳಿ ಇಲ್ಲಡ, ಅವ್ರವ್ ಬ್ಯಾರೆಲ್ಲ ನಾ ಬ್ಯಾರೆಲ್ಲ, ಒಂದ್ ದಿನ ಕರೆದು ತಾಯಿಗಳು ಸಮ ಅದಿರ್ವ ಅಂದ್ ಒಂದ್ ದಿನ ಈಕಿ ಮನ್ಯಾಗ ಕೈ ಊರಿ ಉಂಡಿಲ್ವಾ ನಾವ್ ಇವತ್ತಿಗೆ, ಇದ್ರದೇನ್ ಹೇಳಿಯ ಜಿಬ್ಬು ಮುಳಿದ ಅಂತ ಬೈಯಾಕತ್ತಿದ್ಲ. ಪಾರಕರವನ ಒಂದ್ ದಿನ ಬಂದಿದ್ ನೋಡಿಲ್ಲ ನಾನ ಈಕಿ ಮನಿಗೆ. ಇನ್ನು ದೊಡ್ಡವನ್ ಯಾವಾಗ ಕರೆದು ಉಣಸ್ಬೇಕ ಯವ್ವ ಇದು? ಎಷ್ಟ್ ಕಂಜೂಸ್ ಅದಾರ್ರಿ ಯವ್ವ. ಆಕಿವು ಪವಾಡ ದೊಡ್ಡ ದೊಡ್ಡ ಅದ ತಗೋ. ಈಗ ಹೊಸ್ದಾಗಿ ಬಂದಿಯಲ್ಲ, ಇನ್ಮೇಲೆಲ್ಲ ಒಂದೊಂದ್ ಒಂದೊಂದು ಗುರ್ತಕ್ಕವ. ಲೇ ಪಾರಿ, ಒಳಗದಿಯೇನಿರ್ಲಿ ಲೇ?
ಲಕ್ಷ್ಮಕ್ಕನ ಅಯ್ಯ ಬಾ ಬಾ ಒಳಗ ಒಳಗ ಬಂದು ಬಾಳ ತಾತ ಯವ್ವ, ಒದಿರಿ ಒದಿರಿ ಗಂಟ್ಲನ ಹೋತ. ಯವ್ವ ನನಗ ಅವಸರ್ಲೆ ಚುಮ್ಮರ್ ತಿನ್ನಕ್ ಹೋಗಿ ಗಂಟ್ಲೆಲ್ಲ ಉರಿಯಾಕತ್ತತಿ, ಅದನ್ನ ಯಾರ ಮುಂದೆ ಹೇಳಿ? ಅಯ್ಯ ಬಾಳ ತಾತನ ಬಂದೆ ಅಡಿಗೆ ಮನ್ಯಾಗ ಒಟ್ಟು ಧೂಳ್ ಬಾಳಾಗಿತ್ತ, ವರ್ಸಾಕತ್ತಿದ್ನ್ಯಾ ನನಗ ಅದು ಗ್ಯಾನ್ದಾಗ ಕೇಳೇ ಇಲ್ಲ ಯವ್ವ. ಅಡಿಗೆ ಮನಿ ಸ್ವಚ್ಛ ಮಾಡಾಕತ್ತಿದ್ದೇನ? ಹ್ಮ್ ಹೌದನ, ನಾ ತಿಳ್ಕೊಂಡಿದ್ಯಾ ಚುಮ್ಮರಿ ತಾಟ ಸ್ವಚ್ಛ ಮಾಡಾಕತ್ತಿದ್ದೇನ ಅಂತ. ನೋಡ್ದೆ ಆಕಿನ ಕೊಜ್ಜ ಹಡಿಬಿಟ್ಟಿ ಒಳಗ್ ಬಗ್ಗೆ ನೋಡೇ ಬಿಟ್ಟಾಳ ನಾ ತಿನ್ನುದು. ಅಯ್ಯ ಇಲ್ಲ ಬಿಡ ಯವ್ವ, ನನ್ನ ಗಂಡಗ ಚುಮ್ಮರಿ ಹಚ್ಕೊಟ್ಟಿದ್ದೆ ಮುಂಜಾನೆ, ಒಂದಿಸ್ ತಿಂದ ಒಂದಿಸ್ ಅಲ್ಲೇ ಕಟ್ಟಿ ಮೇಲೆ ಇಟ್ಟು ಹೋಗ್ಬಿಟ್ಟಿದ್ದ. ಇನ್ನ ಅಲ್ಲಸ್ ಚೆಲ್ಲಿ ಇಲ್ಲಸ್ ಚೆಲ್ಲಿ ಹಾಳಾಕ ಒಂದು ಬಾಯಾಗ ಹಾಕೊಂಡೆ ಒಂದೆರಡು. ಆತ್ ಬಿಡು, ಕರದಿಂದ ಓನರ್ ಅನಬಾರ್ದನ. ಇಲ್ಲಲೇ ಮುಂಜಾನೆದ್ದು ಕಿವ್ಯಾಗ ಎಣ್ಣೆ ಹಾಕೊಂಡು ಎರ್ಕೊಂಡೇನಿ, ಕಿವಿ ಯಾಕ ಕೇಳವಲ್ಲು ನೆಟ್ಟಗ. ಚಲೋ ಆತಲ್ರಿ ಮತ್ತ. ಆ ಏನಂದಿ, ಚಲೋ ಆತ? ಅಲ್ಲಲೇ ಪಾರಿ, ಎಣ್ಣೆ ಹಾಕಿ ಎರ್ಕೊಂಡಿದ್ದು ಬಾರಿ ಚಲೋ ಆತಲ್ಲ ಅನ್ನಕತ್ತಾಳಕಿ. ಯವ್ವ ಅದು ಹೋಗ್ಲಿ ಬಿಡು, ಜಂಪರ್ ಪೀಸ್ ತರಾಕ ಹುಬ್ಬಳ್ಳಿಗೆ ಹೊಂಟೇವಿ, ನೀ ಏನ್ರ ಬರ್ತೀಯನ? ಜಂಪರ್ ಪೀಸ್ ತರಾಕ ಈಗ ಎದಕ? ಯವ್ವ ಈಗ ಬಾರದುಣ್ಯಾಗಿಂದ ಒಂದೊಂದ ಜಾತ್ರೆ ಚಲೋಲೆ, ಎಲ್ಲ ಹೆಣದೇವ್ರಿಗೆ ಉಡಿ ತುಂಬಾಕ ಜಂಪರ್ ಪೀಸ್ ಬೇಕು. ಊರಾಗ ನೋಡ್ತೀಯಾಲೆ ಮೂವತ್ತು ರೂಪಾಯಿ ಪೀಸ್ ಇರ್ತಾವು, ಎಂಬತ್ತು ರೂಪಾಯಿ ಹೇಳ್ತಾರ. ಹೌದಾ ಲಕ್ಷ್ಮಕ್ಕ, ನಮ್ಮ ಮನಿ ಹಿಂದಿನ ಮೂಳಿ ಮಾರ್ತತಲ್ಲ ನೀನ, ಇಪ್ಪತ್ತು ರೂಪಾಯಿ ಪೀಸ್ ಅವು ಆ ಹುಬ್ಬಳ್ಳ್ಯಾಗ, ಅದನ್ನ ಐವತ್ತು ರೂಪಾಯಿ ಮಾರ್ತತಿ. ಅದೇನ ಒಮ್ಮೆಕ್ಲೆ ಶ್ರೀಮಂತ ಆಗ್ಬೇಕಂತ ಮಾಡೈತೆ ಏನ? ಅಲ್ರಿ ಲಕ್ಷ್ಮಕ್ಕ, ಐವತ್ತು ರೂಪಾಯಿ ಹೇಳಿದ್ರ ಇವರು ಜಿಬಿ ಜಿಬಿ ಮಾಡಿ ಮೂವತ್ತು ರೂಪಾಯಿ ಬರ್ತಾರಂತ ಕರೆಕ್ಟ್ ಹೇಳಾಕಿ. ಅದ ಸೈವ ಪಾರಕ್ಕೇನ ಯಾ ಹೆಣ್ದೇವ್ರಿಗೆ ಉಡಿ ತುಂಬಂಗಿಲ್ ಬಿಡ, ಆಕೆ ಯಾವಾಗ ತಗೊಂತ ಪೀಸ್? ಸುಳ್ಳ ಪಾಪ ಆಕಿನ ಒಳಗಿದ್ದಕಿನ ಕರೆದು ಅಡಿಗೆಡಿ ಮಾಡಿದ್ವೇಕಿ ಕೆಲ್ಸಾನ. ಇಲ್ಲ ಲೇರೇಣಿ, ನಾನು ಒಂದು ಜಂಪರ್ ಪೀಸ್ ತಗೋಬೇಕಾಗಿತ್ತ. ಏನ್ ಮಾಡ್ಬೇಕಯ್ಯವ್ವ, ತಿಂಗಳ ಬರೋದು ಎರಡ್ ಸಾವಿರ ಇನ್ನ ಬಂದಿಲ್ಲ ಯವ್ವ, ಎಂತಂತರ್ಗೆ ಬರ್ತಾವು, ನಮ್ಮಂತರ್ದ ಏನಾಗಿರ್ಬೇಕು ನೋಡು ಬಾಳೆ. ಎರಡ್ ಸಾವಿರ ಬಂದಿಲ್ಲ ಅಲ್ಲೇ ಪಾರಿ, ನಮ್ಮ ಮೊನ್ನೆ ಹದಿನಾರು ತಾರೀಕಿಗೆ ಉಷ್ಟ್ರು ಜಮಾ ಆಗ್ಯಾವ ನೋಡು. ನೋಡ್ದೆ ಲಕ್ಷ್ಮಕ್ಕ, ನಮ್ಮಂತರ್ಗೆ ಬಡಬಗ್ರಿಗೆ ಹಾಕೋದ್ ಬಿಟ್ಟು ತೆಗ್ಗಿದ್ದಲ್ಲೇ ನೀರ್ ನಿಲ್ತತಿ. ಬಡವ್ರ ಬಡವ್ರ ಅನ್ಕೊಂತ ಎಲ್ಲಾರ್ನು ಬಡದ್ ಬಾಯಿಗೆ ಹಾಕೊಳಕಿಕಿ. ನಮ್ದು ತೆಗ್ಗಿದ್ದಲ್ಲಿ ನೀರ್ ನಿಲ್ತತಂತ, ಇಕ್ಕಿದ ದೊಡ್ಡ ಗುದ್ದ, ಗುದ್ದನ್ಯಾಗ ಸಣ್ಣಗೆ ನೀರ್ ಹೋಗಿದ್ದು ಕಣ್ಣ ಕಾಣಂಗಿಲ್ಲ. ಗಂಟು ಮೂಳಿ ಊರ್ ಗಂಟು ಮೂಳಿ. ಯವ್ವ ತೆಗ್ನ್ಯಾಗರ ನೀರ್ ನಿಲ್ವಲ್ದು, ಗುದ್ದನ್ಯಾಗರ ಇಳಿವಲ್ದು. ನೀ ಬರ್ತೀಯನ ಇಲ್ಲ ಜಂಪರ್ ಪೀಸ್ ತಗೊಳಕ ಅಷ್ಟ್ ಹೇಳ. ಆ ಯಾರ ಒಂದ್ ಇಪ್ಪತ್ತು ರೂಪಾಯಿ ನನಗೆ ಚಿಲ್ಲರ್ ಕೊಡ್ರಿ ಯವ್ವ, ಒಂದ್ ಪೀಸ್ ತಗೊಂತೇನಿ. ಮತ್ತೆ ಎಲ್ಲಾರು ಹೊಂಟ್ರಿ, ನನ್ನ ಮನ್ಯಾಗ ಎಲ್ಲಿ ಕುಂದ್ರಲಿ ಒಬ್ಬೇಕೆ? ಇಪ್ಪತ್ತು ರೂಪಾಯಿ ಜಂಪರ್ ಪೀಸ್ ತಗೊಳಾರನ ಇವ್ರು ಹುಬ್ಬಳ್ಳಿ ಮಠ ಬಂದ? ಅಯ್ಯ ಲಲ್ತೇವ್ವ, ಇಪ್ಪತ್ತು ರೂಪಾಯಿಗೆ ಎರಡ್ ಪೀಸ್ ಹುಡುಕ್ತಾಳಕಿ. ಇಪ್ಪತ್ತು ರೂಪಾಯಿ ಪೀಸ್ನಾಗ ಏನ್ ಹೊಲ್ಯಾಕಾಕತ್ರಿ ಯವ್ವ? ಏನು ಹೊಲಸ್ಕೊಳಂಗಿಲ್ಲ, ಮನೆಗೆ ಮಂದಿ ಬಂದರಿಗೆ ಕೊಡ್ತಾಳ. ಮನಿಗೆ ಬಂದರಿಗೆ ಕೊಡ್ತಾರ್ರೆ ಯಪ್ಪ, ಹೆಚ್ಚಿನ ಅದಾರ ಬಿಡ್ರಿ ಇವ್ರು. ಅಯ್ಯ ನಿಂತಿಲ್ಲ ಪರಕ್ಕ, ಬಾಯ್ ತುಂಬಾ ಒಗ್ಗರಣೆ ಎತ್ತೈತಿ, ಹೋಗ ಬಾಯ್ ತಕೊಂಡ ಚಂದಾಗಿ ನೀರ್ ಕುಡಿದು ಕದ ಹಾಕೊಂಬ ಎಲ್ಲ. ಅಯ್ಯ ನನ್ನ ತಲಿನ ತಿಂದಕ್ಕೆ ಹಂಗ ಓಡಿ ಬಂದೇನ್ ಹೊರಗ, ಬಾಯ್ ಒರೆಸ್ಕೊಂಡಿಲ್ಲ ಏನಿಲ್ಲ. ಏನ್ ತಗೊಂಡ ಪೇಟೆಗ್ ಬಕ್ಬರ್ ಬೀಳ್ತಾನ ಲಕ್ಷ್ಮಕ್ಕ ಈಕಿ. ಈಕಿನ ಕರಿಯಾಕ ಬಂದ ಎರಡ್ ತಾಸ್ ಹೋತ್ ನೋಡು. ಏನ್ ಮಾಡ್ಬೇಕು ಬಿಡ್ಲೆ ರೇಣಿ, ಬಿಟ್ಟು ಹೋಗಾಕ್ ಬರಂಗೇ ಇಲ್ಲ. ಬಿಟ್ಟು ಹೋದಿಯಾ ಒಂದು, ಕರ್ಕೊಂಡ್ ಹೋದಿಯಾ ಒಂದು, ಯವ್ವ ತಲಿ ಕೆಟ್ಟ ಹೋಕತ್ ನೋಡು. ಲೇ ಪರವ, ಮನ್ಯಾಗಿದ್ರ ಹೊಸ ರೊಕ್ಕ ಇಟ್ಕೊಂಬ, ಮತ್ ನಾವು ಅಷ್ಟು ಕಷ್ಟ ತಗೊಂಡ್ ಬಂದೇವಿ. ಲಕ್ಷ್ಮಕ್ಕ, ನಾನ ಎಂದು ರೊಕ್ಕ ಇಲ್ದ ಹೊರಗ್ ಬೀಳಂಗಿಲ್ವಾ, ರೊಕ್ಕ ತಗೊಂಡ ಬರ್ತೇನಿ.
ಏನ್ ಕೊಡೋನ್ರಿ ಅಕ್ಕಾರ?
ಏ ತಮ್ಮ, ಒಟ್ಟು ಚಂದ ಡಿಸೈನ್ ಕಲರ್ ಇರ್ಬೇಕು, ಅಂತ ಜಂಪರ್ ಪೀಸ್ ತೋರಿಸ್ಪ.
ಅಕ್ಕಾರ, ಮನ್ಯಾಗ ಏನ್ರ ಫಂಕ್ಷನ್ ಐತೇನ್ರಿ? ಮಂದಿ ಕೈಯಾಗ ಕೊಡುವಂತಾವ್ ಕೊಡ್ಲೇನ್ರಿ, ಮತ್ತೆ ಎಂತಾವ್ ಕೊಡ್ಲಿ?
ಮಂದಿ ಕೈಯಾಗ ಕೊಡುವಂತವೇನಲ್ಪ, ದೇವ್ರಿಗೆ ಉಡಿ ತುಂಬಾಕ್ ಬೇಕಾಗೈತಿ ಅಂತಾವು ಜಂಪರ್ ಪೀಸ್ ತೋರಿಸು. ಮತ್ತ ಒಟ್ಟು ಬೇಷನು ತೋರಿಸು.
ರೇಟ್ ಹೇಳ್ರಿ ಅಕ್ಕಾರ, ಆ ರೇಟಿನ ತೆಗಿತೇನಿ.
ಅಯ್ಯ, ನಿಂದೊಂದ್ ದೊಡ್ಡ ಕತಿ ಬಿಡಪ್ಪ. ತೋರ್ಸಯ್ಯಪ್ಪ, ಹೊಸ ನಮ್ನಿ ಯಾವ ಬಂದಾವ, ರೇಟ್ ಗೀಟ್ ಆಮೇಲೆ ಮಾತಾಡ್ಕೊಳ್ಳೋಣಂತ.
ಅಲ್ರಿ ಅಕ್ಕಾರ, ಐವತ್ ರೂಪಾಯಿಲಿಂದ ಹಿಡ್ಕೊಂಡು ಐದ್ನೂರು ರೂಪಾಯಿ ಮಟ ಅದಾವ್ರಿ ಜಂಪರ್ ಪೀಸ್. ಅದಕ್ಕ ನಿಮಗ್ ಎಂತಾವ್ ಬೇಕು ಅಂತ ಕೇಳಾಕ್ ಕುಂತಾನಿ. ಅದಕ್ಕ ಹೆಂಗ್ ಮಾತಾಡ್ತೀರಿ ಅಕ್ಕಾರ ನೀವು?
ಐದ್ನೂರು ರೂಪಾಯಿ ಒಂದ್ ಜಂಪರ್ ಪೀಸ? ಅವೆಂತಾವ ಅದಾವ ಯಪ್ಪ? ತಣ್ಣಗೆ ಎರಡು ಸೀರ್ ಬರ್ತಾವಲ್ಲ ದಿನ ಉಡವು.
ನೋಡ್ರಿ ಅಕ್ಕಾರ, ಒಬ್ಬೊಬ್ರು ವಿಚಾರ ಹಿಂಗಿರ್ತಾವ. ಅದ ಕೆಲವೊಂದು ಕಸ್ಟಮರ್ ಬರ್ತಾರ್ರಿ, ಸಾವಿರ ರೂಪಾಯಿ ಒಂದೊಂದ್ ಜಂಪರ್ ಒಯ್ತಾರ.
ಅಯ್ಯ, ಸಾವಿರ ರೂಪಾಯಿ ಒಂದ್ ಜಂಪರ್ ಪೀಸ? ತಲೆ ಕೆಟ್ಟಕ್ಕೆ ಬಂದು ಒಯ್ತಿದ್ದ ಬಿಡಪ್ಪ, ನಮಗೇನು ಬೇಡ. ತೆಗಿ, ಒಂದ್ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ತೆಗಿ.
ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಜಂಪರ್ ಪೀಸ? ಅಂತ ಜಂಪರ್ ಪೀಸ್ ತಗೊಳಕ ಆರ್ ಮಂದಿ ಬಂದ್ ತಲಿ ತಿನ್ನಾಕತ್ತಾರ. ಅಕ್ಕಾರ, ನಮ್ಮ ಅಂಗಡ್ಯಾಗ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಜಂಪರ್ ಪೀಸ್ ಇಲ್ರಿ, ಐವತ್ತು ರೂಪಾಯಿಲಿಂದ ಚಲೋ.
ನಿಂದ ಬೇಷ್ ಐತೆ. ಹಂಗಾರ ನಿನ್ನ ಅಂಗಡಿಯಾಗ ಬಡಬಗ್ರು ಏನ್ ವ್ಯಾಪಾರ ಮಾಡಂಗಿಲ್ಲ ಬಿಡು, ಇದ್ದಾರ ಬರ್ಬೇಕ.
ಅಲ್ರಿ ಅಕ್ಕಾರ, ಐವತ್ತು ರೂಪಾಯಿ ಜಂಪರ್ ಪೀಸ್ ಬಾಳ ಆತ ನಿಮ್ಗ, ಇದ್ದಾರ ಬರ್ಬೇಕಂತೀರಲ್ಲ.
ಮತ್ತ ತೆಗಿ ತೆಗಿ, ಅಂತಾವು ಐವತ್ತು ಅರವತ್ತು ರೂಪಾಯಿ ಜಂಪರ್ ಪೀಸ್ ಎಂದುಕೊಂಡಿಲ್ಪ ನಾವು. ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಬಾಳ ಅಂದ್ರೆ ಚಿಕ್ಕ ನೀವು ಮೂವತ್ತು ರೂಪಾಯಿ ಕೊಟ್ಟು ಕೊಟ್ಟು ಒಯ್ದೇವಿ.
ಹಂಗಾರ ಅಕ್ಕಾರ, ಹತ್ತು ವರ್ಷದಿಂದ ಒಯ್ದಿರ್ಬೇಕು ನೀವು ಜಂಪರ್ ಪೀಸ್. ಇತ್ತಿತ್ಲಾಗ ಏನ್ ಇಲ್ ಬಿಡ್ರಿ ಮೂವತ್ತು ರೂಪಾಯಿಕ ಚಿಕ್ಕ ನೀವು.
ಏಯಪ್ಪ, ಹೋಗ್ಲಿ ಬಿಡ, ತೋರ್ಸ. ಐವತ್ತು ರೂಪಾಯಿ ನೂರು ರೂಪಾಯಿ ಅರಬಿನಾರ ತೋರ್ಸಯ್ಯಪ್ಪ, ಹೆಂಗದಾವ್ ನೋಡ್ತೇವ್ ಕೈಯಾಗ ಮುಟ್ಟಿ.
ಅಕ್ಕಾರ, ನೀವು ಖರೀದಿ ಮಾಡ್ತೇನೆ ಅಂದ್ರೆ ಅಷ್ಟ ತೋರಿಸ್ತೇನೆ ನಾನು. ಹಂಗ ಮುಟ್ಟಿ ನೋಡ್ತೇನಿ ಬಿಡ್ತೇನೆ ಅಂದ್ರೆ ನಾ ತೆಗಿಯಂಗಿಲ್ ಬಿಡ್ರಿ.
ಯವ್ವ ರೇಣಿ, ಯಾ ಹಡ್ಕಾಶ್ ಬಿ ನನ್ನ ಮಗನ ಅಂಗಡಿ ಯವ್ವ ಇದು. ಇದು ಬರೇ ಪ್ರದರ್ಶನಕ್ಕಿಟ್ಟತಿ, ತೋರ್ಸದಲ್ ಬಿಡಿ ಇದು. ನಡಿ ಮೂಳಿ, ಬೇರೆ ಅಂಗಡಿ ನೋಡೋಣ.
ಮೂವತ್ತು ರೂಪಾಯಿ ಜಂಪರ್ ಪೀಸ್ ತಗೊಳ್ಳೋರು ನೂರು ರೂಪಾಯಿ ಜಂಪರ್ ಪೀಸ್ ಮುಟ್ಟಿ ನೋಡ್ತಾರಂತ. ಸುಳ ಖಾಲಿ ಟೈಮ್ ಹಾಳ.
ಯವ್ವ ರೇಣಿ, ನಡಿಲೆ ಬೇರೆ ಅಂಗಡಿಗೆ ಹೋಗೋಣ.
ಏನಂತಪ್ಪ ಇವ್ರಿಗೆ? ನೋಡ್ರಿ ಅಣ್ಣಾರ, ಹದಿನೈದು ಇಪ್ಪತ್ತು ರೂಪಾಯಿ ಜಂಪರ್ ಪೀಸ್ ಬೇಕಂತ್ರಿ, ಸುಳ ಕಿರಿಕಿರಿ ಹಚ್ಚಿ ಬಿಟ್ಟಾರ.
ಯಾಕ ಮಾಡ್ಕೋ, ನಾವೇನ್ ಕಿರಿಕಿರಿ ಮಾಡೇವ ನಿನಗ ಮೂಳಿ? ಹಾ, ಒಂದು ಜಂಪರ್ ಪೀಸ್ ತೆಗೆದು ಕೈಯಾಗ ಮುಟ್ಟಕ್ ಕೊಡುವಲ್ಲಿ ಏನ ವ್ಯಾಪಾರ ಮಾಡವ್ ನೀನ?
ನೋಡ್ರಿ ಅಣ್ಣಾರ, ಹೆಂಗ ಮಾತಾಡ್ತಾರ, ಬಾಡ್ಯಾ ಬಶ ಅಂತ ಹೇಳಿ ಮುಂಜಾನಿಂದ ನನ್ ತಲೆ ಹಿಡ್ಸ್ಯಾರ. ದಿಟ್ಟು ಬಾಯಲ್ಲಿ ನೀ ಹೇಳ್ತಾನೆ. ಆ ಮ್ಯಾಲಿನ ಗಂಟಿನ್ಯಾಗ ಸಿಲ್ಕ್ ಜಂಪರ್ ಪೀಸ್ ಅದಾವು. ಸರ್ ಹೇಳಿದ್ರಲ್ ಮೊನ್ನೆ, ಯಾವರ ಬಕ್ರಾ ಬಂದ್ರ ಹಾಕ್ರಿ, ನಿಮಗ್ ಎರಡ್ ನೂರ್ ರೂಪಾಯಿ ಊಟಕ್ ಕೊಡ್ತೇನೆ ಅಂದಿದ್ರಲ್ಲ, ಆ ಗಂಟು ತಗೊಂಡ್ ಬರೋಗ. ಹ್ಞೂ, ತಗೊಂಬರ್ತೇನೆ ತಡ್ರಿ. ಇವ್ ನೋಡ್ರಿ ಅಕ್ಕಾರ, ನಿಮ್ ನಶೀಬ್ ನೋಡ್ರಿ. ಏನ್ರಿ ಬಾಳ ಇಲ್ರಿ ಇವು, ಎಂಟ ಪೀಸ್ ಅದಾವು. ಅದು ಹಳೆ ಮಾಲ್ ಅಂತ ಹೇಳಿ ಮೂವತ್ ರೂಪಾಯಿ ಕೊಡಾಕತ್ತೇವಿ.
ಹಳೆ ಮಾಲ್ ಅಂದ್ರೆ ಶಿಲ್ಕಿ ವಯವ್ವ. ಬ್ಯಾಡ್ ತೆಗಿ, ಹಳ್ತರ್ಕಾಗ್ಯಾವ. ಹೊಸ ನಮ್ನಿ ಇದ್ರ ತೆಗಿ.
ಹಂಗಲ್ರಿ ಅಕ್ಕಾರ, ಹಳೆ ಅಂದ್ರ ಹಳೆ ರೇಟ್ನ್ಯಾಗ ಬಿದ್ದಿದ್ವು. ಈಗ ಇವ ಜಂಪರ್ ಪೀಸ್ ತಗೊಳಕ್ ಹೋದ್ರಿ ಅಂದ್ರ ಐವತ್ ರೂಪಾಯಿ ಬ್ಯಾರೆ ಅಂಗಡ್ಯಾಗ.
ಹಳೆ ರೇಟ್ನ್ಯಾಗ ಬಿದ್ದಿದ್ವಂತ ತಣ್ಣಗ ಇವನ್ನ ಹದಿನೈದು ರೂಪಾಯಿ ಕೇಳ್ಬಿಡ್ತಾನೆ ತಗ. ಅಲ್ಲ ತಮ್ಮ, ಹಳೆ ರೇಟ್ ಅಂತಿದಿ, ಮೂವತ್ತು ರೂಪಾಯಿ ಬಿದ್ದಿರ್ತಾವನ? ಹದಿನೈದು ರೂಪಾಯಿ ಒಂದ್ ಮಾಡ್ಕೊಡು, ಯಾರು ತಗೊಂತಾನಿ? ಯವ್ವ ಪಾರಿ, ಎಲ್ಲಿಟ್ಟಾಳಕ್ಕಿ ಬುದ್ಧಿ? ಹಳೆ ಲೆಟರ್ ಆಗ್ಯಾವು ಅಂತ ಜಂಪರ್ ಪೀಸ್ ತಗೊಳಕತ್ತ ನೋಡ್ ಹದಿನೈದು ರೂಪಾಯಿ ಕೊಟ್ಟ.
ಹದಿನೈದು ರೂಪಾಯಿ ರೇ ಒಂದ್ ಜಂಪರ್ ಪೀಸ್ಗೆ? ಏ ಬರಂಗಿಲ್ ಬಿಡ್ರಿ. ಅಲ್ರಿ, ಹತ್ತು ರೂಪಾಯಿ ಒಂದ್ ಕೊಟ್ಟು ಬಿಡ ಅಂದಾರಲ್ರಿ ಸರ್. ಸುಮ್ನೆ ಅವ್ರು ಹದಿನೈದು ಕೇಳಕತ್ತಾರ, ಕೊಟ್ಟು ಬಿಡುನು. ಸುಮ್ನಿರೋಪ, ಇನ್ನೂ ಒಟ್ಟು ಲಾಭ ಮಾಡಿದ್ವಿ ಅಂದ್ರ ಓನರ್ಗ ಕಮಿಷನ್ ಜಾಸ್ತಿ ಕೊಡ್ತಾರ. ಅಯ್ಯ ಹೌದಲ್ರಿ, ನನಗೂ ನೆನಪ ಇದ್ದಿದ್ದಿಲ್ಲ. ಅಕ್ಕಾರ, ಇಂತಾವ್ ಮಾತ್ರ ಎರಡ ಅದಾವು, ಯಾರ್ ತಗೋತೀರ ಅವ್ರ ನಶೀಬ. ಉಳ್ಕಿದ್ವು ಸಾದಾ ಅದಾವ್ ನೋಡ್ರಿ.
ಯಪ್ಪ, ನಮಗಂತೂ ಮರೆಯಬೇಡ, ಸಿಲ್ಕಿ.
ಅವು ಏಸ್ ವರ್ಷದ ಅದಾವ ಏನ? ರೇಣಿ, ಬ್ಯಾರೆ ಅಂಗಡಿಗೆ ಹೋಗೋಣವ ಇವ, ಯಾಕ ಜಂಪರ್ ಪೀಸ್ ಮನಸ್ಸು ಬರುವಲ್ಲಿಲ್ಲೇ. ಹ್ಞೂನ್ರಿ, ಈಗೇನ್ರಿ ತರತರ ಜಂಪರ್ ಪೀಸ್ ಇವೇನ್ರಿ ಮಕಾಳ್ ಹೊಡಿತಾವ. ಲಕ್ಷ್ಮೀ ದೊಕ್ಕ, ಇಲ್ಲಿ ಮತ್ತೆ ಎದರ್ಗ ಒಂದ್ ಅಂಗಡಿ ನೋಡಿದೆ ರೀ, ಬಹಳ ಜಂಪರ್ ಪೀಸ್ ಇಟ್ಟಾರು, ಅಲ್ಲಿ ಹೋಗುನ್ ಬರ್ರಿ. ದೀಪಾವಳಿಯಾಗ ಸೀರೆ ತಗೊಂಡ್ ಹೋಗಿದ್ದೆ ರೀ, ಅಂಗಡಿಯಾಗ ಜಂಪರ್ ಪೀಸ್ ಗನ ಚಂದ ಅದಾವು, ಆ ಅಂಗಡಿಯಾಗ ನೋಡಿ ಹೋಗುನ್ ನಡ್ರಿ. ಎಷ್ಟೂರು ಬೆಂಗ್ಳಾರ ಹೋದ್ ಕೂಡ್ಲೇನ ಐವತ್ತ ಅರವತ್ತು ರೂಪಾಯಿ ಜಂಪರ್ ಪೀಸ್ ತೆಗಿಸ್ತಾರ, ರೊಕ್ಕದ ಬೆಲೆನ ಗೊತ್ತಿಲ್ಲ. ಸುಮ್ನ ಎಲ್ಲಿ ಹಚ್ಚಿ ಇವೆರಡು ಜಂಪರ್ ಪೀಸ್ ತಗೊಂಡ್ರಾತ. ಮೂವತ್ತು ರೂಪಾಯಿ ಒಲ್ಲೆ ಅನ್ನಕತ್ತಾನ, ಮೂವತ್ತೆರಡು ರೂಪಾಯಿ ಕೊಟ್ಟು ತಗೊಂಡ್ರಾತ. ಅಲ್ಲಯ್ಯಪ್ಪ, ತಣ್ಣಗ ಬ್ಯಾಡ ಅದಾವಂತಿದಿ, ಕೊಟ್ಟು ಬಿಡು ನನಗ, ಮೂವತ್ತು ರೂಪಾಯಿ ಕೊಡ್ತೇನೆ. ಅಂತದೇನೈತಿ ಆ ಜಂಪರ್ ಪೀಸ್ನಾಗ?
ಅಯ್ಯ, ನಿಮ್ದೊಂದ್ ದೊಡ್ಡ ಕತಿ ರೀ ಅಕ್ಕಾರ. ಅರವತ್ ರೂಪಾಯಿ ಒಂದ್ ಮಾರೇವ್ರಿ, ಈಗ ಎಡ ಉಳ್ದಿದ್ದಕ್ಕ ಕೊಡಾಕ್ ಕುಂತೇವಿ ನಾವು, ನಮ್ ಸಾವ್ಕಾರಕ್ ಗೊತ್ತಿಲ್ಲ.
ಹಾ, ಎರಡು ಜಂಪರ್ ಪೀಸ್ ನೂರು ರೂಪಾಯಿ ಹಂಗಾರ. ಮೂವತ್ತು ರೂಪಾಯಿ ಕೇಳಿನಿ, ಕೊಡವಲ್ಲ. ಎಷ್ಟು ಕೇಳಿ? ಮೂವತ್ತೈದು ರೂಪಾಯಿ ಕೇಳ್ಬಿಡ್ತಾನಿ. ಯಪ್ಪ, ಸುಮ್ನೆ ನಾನು ಪರಿಚಯದು ರಗಡ ಅಂಗಡಿ ಅದಾವು, ಹತ್ತು ರೂಪಾಯಿ ಕೊಡ್ತಾರ ಇಂತ ಜಂಪರ್ ಪೀಸ್. ಆದ್ರ ಕಾಲು ನುಯ್ಯಾಕತ್ತಾವು, ಅಡ್ಡಾಡಕ್ ಆಗುದಿಲ್ಲ ಅಂತ ಹೇಳಿ ನೋಡು, ಈ ಮೂವತ್ತೈದು ರೂಪಾಯಿ ಕೊಡ್ತೀಯಾ ಇಲ್ಲ ಎರಡು ಜಂಪರ್ ಪೀಸ್? ಇವ ಪಾರಿ, ಬ್ಯಾಡ್ ಬಿಡ್ಲಿ, ಬೇರೆ ಕಡೆ ನೋಡೋನು, ಯಾಕ ಹೇಳ್ತಾರದಾವ ಅವ. ಇವ ಸುಮ್ ಕುಂದ್ರ ಲಕ್ಷ್ಮಕ್ಕ, ಬರೇ ತಗೊಳಾರ್ನ ಹಿಂಗ್ ಹೇಳಿ ಹದಿಗೆಡ್ಸ್ತೀವ ನೀ ಅನ್ಕುರು. ನಿನಗ್ ಬೇಕಾಗಿದ್ದ ನೀ ತಗೋ, ನನಗ್ ಬೇಕಾಗಿದ್ ನಾ ತಗೊಂತೇನೆ, ಎದಕ್ ತಲೆ ಕೆಡಿಸ್ತಿ? ಪರಕ ಸಿಲ್ಕಿನ್ ಜಂಪರ್ ಪೀಸ್ ಪುಕ್ಷೇಟಿ ಕೊಟ್ರು ಯಾರು ತಗೊಳೋದಿಲ್ಲ, ತಗೋಬೇಡವಕ್ಕ ಮೂವತ್ತೈದು ರೂಪಾಯಿ ಕೊಟ್ಟ. ಅಯ್ಯ ಬೆಂಡ್ಲಿ, ಆರ್ ಹಡ್ದಕ್ಕಿ ಮುಂದ ಮೂರ್ ಹಡ್ದಕ್ಕಿ ಮೂರ್ಕ ಮಾಡಿದ್ಲಂತ. ಹಾ, ತಣ್ಣ ಕುಂದ್ರ ನಿನಗೇನು ಗೊತ್ತಾಕೈತೆ ಅರ್ಬ್ಯಾಗ? ಈ ಮೂಳಿ ಕಡಿಮೆ ರೇಟ್ ಅಂತ ವಿಚಾರ ಮಾಡಕ್ ಕುಂತತ್ ನೋಡು. ಹಾ, ಅರ್ಬಿನಾರ ನೋಡ್ಬೇಕ ಬೇಡ ಮುಟ್ಟಿ. ಲಕ್ಷ್ಮಕ್ಕರ ಹೋಗಿ ಬಿಡ್ರತ್ತಾಗ, ಎದಕ್ಕೆ ಕೇಳಕ್ ಹೋಗ್ತೀರಿ? ಅಲ್ಲ, ಹೇಳ್ದವ್ರ ಮಾತು ಕೇಳವಲ್ರ. ಈ ಪಾರಂದು ಅಕ್ಕ ಏನ್ ಹುಚ್ಚದಾರು, ಮತ್ತೆ ಅರ್ಬಿಗ ನೋಡಂಗಿಲ್ಲ, ಬರೇ ರೊಕ್ಕಾಗ ನೋಡ್ತಾರ. ಇಂತ ಹೆಣ್ಮಗಳನ್ನ ನಾ ಎಲ್ಲಿ ನೋಡಿದ್ದಿಲ್ರಿಪ್ಪ.
ಮೂವತ್ತೈದು ರೂಪಾಯಿ ಅಂತಾಳ, ಸೋರು ಹತ್ತು ರೂಪಾಯಿ ಒಂದ್ ಕೊಡು ಅಂದಿದ್ರು. ಹಾ, ಮತ್ತ ಹದಿನೈದು ರೂಪಾಯಿ ಹೆಚ್ಚಿಗೆ ಬರ್ತೈತಿ, ಮ್ಯಾಗ ಕೊಟ್ಟು ಬಿಡೋಣ. ಹ್ಞೂ ರೀ, ಕೊಟ್ಟು ಬಿಡೋಣ.
ಪಾರಿ, ತಗೊಂತೀನಿ ಇಲ್ಲ? ಅಯ್ಯ ತಗೊಂತೀನಿ, ಕೊಡ್ರಿ ರೊಕ್ಕನ. ಯಾಕ ನೀ ರೊಕ್ಕ ತಗೊಂಡ್ ಬಂದಿಲ್ಲ, ಒಳಗ್ ಹೋಗಿದ್ದಿಲ್ಲ? ಇಟ್ಕೊಂಡ್ ಬಂದೇನ್ಲೇ ರೇಣಿ, ಮತ್ತೇನ್ರ ತಗೊಂಡ್ರ ಬೇಡನ? ಅದಕ್ಕ ಇಪ್ಪತ್ತು ರೂಪಾಯಿ ಒಬ್ರು, ಒಬ್ರು ಹತ್ತು ರೂಪಾಯಿ ಕೊಡ್ರಿ. ಊರ್ಗ್ ಹೋಗಿಂದ ನಿಮ್ದು ಮೂವತ್ತು ರೂಪಾಯಿ ಕೊಡ್ತಾನಂತ. ಯವ್ವ, ಮೂವತ್ತು ರೂಪಾಯಿ ಕೊಡ್ತೇನಿವ, ಊರ್ಗ್ ಹೋಗಿಂದ ನನಗ ಕೊಡು ಹೊಳ್ಳಿ. ಹ್ಞೂ, ಕೊಡ ಲಕ್ಷ್ಮಕ್ಕ, ತಗೋರ್ಪ ಮೂವತ್ತು ರೂಪಾಯಿ.
ಅಕ್ಕಾರ ಮೂವತ್ತೈದು ಅಂದಾರ, ಇನ್ನ ಐದು ರೂಪಾಯಿ.
ಯಪ್ಪ, ನನ್ನ ಅಂತೆಲೆ ಚಿಲ್ಲರಿಲ್ಲ, ಆಕಿ ಅಂತೆಲೆ ಇದ್ರಿಸ್ಕೋ.
ಅಕ್ಕಾರ ಐದು ರೂಪಾಯಿ ಕೊಡ್ರಿ.
ಅಲ್ಲ ಯಪ್ಪ, ಯಾರು ಜಂಪರ್ ಪೀಸ್ ತಗೊಂಡೇನಿ, ಐದು ರೂಪಾಯಿ ಬಿಡಂಗ್ರನ?
ಅಲ್ರಿ ಅಕ್ಕಾರ, ಎರಡು ಪೀಸ್ ನೂರು ರೂಪಾಯಿ ರೇಟ್ ಅಂತದು ಎರಡು ಸೇರ್ಸಿ ಮೂವತ್ತೈದು ರೂಪಾಯಿ ಕೊಟ್ಟೇವಿ, ಮತ್ತೆ ಐದು ರೂಪಾಯಿ ಬಿಡಂಗಿಲ್ಲ ಅಂತ ಕೇಳ್ತಿರಲ್ಲ.
ಯಪ್ಪ, ಎಲ್ಲಾರು ಈಗ ಬ್ಯಾಸಿಗೆ ಡಿಸ್ಕೌಂಟ್ ಮಾಡ್ತಾರಿಲ್ಲ, ನೀನು ಒಂದ್ ಐದು ರೂಪಾಯಿ ಡಿಸ್ಕೌಂಟ್ ಮಾಡ.
ಯವ್ವ ಚಿಗವ್ವ, ನಿನಗೆ ಎಲ್ಲಿ ಡಿಸ್ಕೌಂಟ್? ಹಾ, ಕೊಡದ ಮತ್ ಎಲ್ಲ ರೇಟ್ ಬಿಟ್ಟು ಸಸ್ತಾ ರೇಟಿಗೆ ಕೊಟ್ಟೈತಿ, ಮತ್ ಡಿಸ್ಕೌಂಟ್ ಅಂತಿಕಿ ಮ್ಯಾಗ.
ಯಪ್ಪ, ಯಾಕಾಗೋಲ್ದಪ್ಪ, ನಮ್ಗೆ ಹಂಗ ಜಿರಿ ಜಿರಿ ಮಾಡಂಗ ಆಗಂಗಿಲ್ಲ ಬಿಡು. ಸುಳ್ಳ ಏನ ಅಂತಾರಲ್ಲ, ಒಂದೊಂದ್ ರೂಪಾಯಿ ಲೆಕ್ಕ ಹಾಕಾರಲ್ಲ ನಾವು ನಿಮ್ಮಂಗ. ತಗೋ ಐದು ರೂಪಾಯಿ. ಸುಳ್ಳ ನಮಗ ಹತ್ತು ಇಪ್ಪತ್ತು ರೂಪಾಯಿ ಹೆಚ್ಚಿಗೆ ಹೋಗೋಲ್ದಕ್ಕ, ಮನ್ಸಿಗೆ ಬರೋದ್ ಮುಖ್ಯ. ನಮಗರ ಈ ಒಂದ್ ರೂಪಾಯಿ ಎರಡ್ ರೂಪಾಯಿ ಶಾಣೆತನ ಮಾಡೇ ಗೊತ್ತಿಲ್ಲ ಜೀವನದಾಗ. ಆತನ್ಲೇ ಪರವ ಹೋಗುಣ. ಲಕ್ಷ್ಮಕ್ಕ, ಇಂಥವ ಜಂಪರ್ ಪೀಸ್ ಇದ್ರ ತಗಸ್ರಿ, ತಣ್ಣಗ ತಗೊಂಡ್ಬಿಡ್ರಿ ನೀವು ಇಲ್ಲೇ. ಇವ ನಾ ಅಂತೂ ಒಲಿವ, ಬೇರೆ ಅಂಗಡಿ ತಗೊಂತಾನಿ. ಕೊಜ್ಜ ಐಕಿ ಊರ್ ಕೊಜ್ಜ, ರೊಕ್ಕ ಐತೆ ಅಂತೇಳಿ ಊರ್ ದಿಮಕ ಮಾಡ್ಬೇಕಲ್ಲ. ಐದ್ನೂರು ರೂಪಾಯಿ ಇಟ್ಕೊಂಡ್ ಬಂದಿರ್ತಾಳ, ಒಂದ್ ನಾಲ್ಕು ಅಂಗಡಿ ಅಡ್ಡಾಡಿ ಚಲ್ಲಕ ಬಲ್ಲಕ ಮಾಡಕಿಕಿ. ಲಕ್ಷ್ಮಕ್ಕರ ನಡ್ರಿ, ಬೇರೆ ಅಂಗಡಿಗೆ ಹೋಗುನು ನಡ್ರಿ, ನೋಡೋಣ ಬೇರೆ ಕಡೆ.
ನೋಡಿದಿಲ್ಲ, ಇಂಥ ಬಕ್ರಾ ಬಂದಿರ್ತಾವ, ಇಂಥವ್ರಿಗೆ ಹ್ಯಾಕ್ ಕಳಿಸ್ಬೇಕ? ಹ್ಞೂನ್ರಿ, ನನ್ಗೂ ಗುರ್ತಾತ ಇಂಥ ಕಂಜೂಸ್ ಕಸ್ಟಮರ್ ನಾ ಹೆಂಗ್ ಹ್ಯಾಂಡಲ್ ಮಾಡುದು ಅಂತ ಹೇಳಿ. ಆತ್ ತಗೋ ನಡಿ, ಚಾ ಕುಡಿದು ಬರೋಣ, ಬರ್ರಿ ಹೋಗುಣ.